ಸರ್, ಅಡುಗೆ ಮನೆಯಲ್ಲಿ ದಗ ದಗ ಅಂತ ಬೆಂಕಿ ಹಚ್ಕೊಂಡ್ರು ಕೂಡ ಯಾವುದೇ ಕಾರಣಕ್ಕೂ ಏನೂ ಆಗಲ್ಲ ಸರ್, ಅಂತ ಮೆಟೀರಿಯಲ್ ಇದು. ಹತ್ತು ವರ್ಷ ಅಲ್ಲ ಸರ್, ಇಪ್ಪತ್ತು ವರ್ಷ ನೀವು ಇದನ್ನ ನೀರಲ್ಲಿ ಮುಳುಗಿಸಿಟ್ರು ಏನೂ ಆಗಲ್ಲ ಇದು, ಅಂತ ಮೆಟೀರಿಯಲ್ ಸರ್ ಇದು. ಸರ್, ಸೌಟು, ಕತ್ರಿ, ಚಾಕು ಏನೇ ಹಾಕಿ ಸ್ಕ್ರಾಚ್ ಮಾಡಿದ್ರು ಸ್ಕ್ರಾಚ್ ಆಗಲ್ಲ ಸರ್, ಅಂತ ಮೆಟೀರಿಯಲ್ ಇದು. ಸರ್, ಇದು ಅಲ್ಯೂಮಿನಿಯಂ ಇಂಟೀರಿಯರ್. ಇದನ್ನ ನೀವು ನಿಮ್ಮ ಮನೆಗೆ ಮಾಡಿಸಿ, ನಿಮ್ಮ ಮನೆ ಇರೋವರೆಗೂ ಇದು ಹಿಂಗೆ ಇರುತ್ತೆ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ತುಂಬಾ ಜನಕ್ಕೆ ಇದು ಹೆಲ್ಪ್ ಆಗುತ್ತೆ. ಮತ್ತೆ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ನಿಮ್ಮ ಊರ ಹೆಸರನ್ನ ಕಮೆಂಟ್ ಮಾಡಿ, ನೀವು ಎಲ್ಲಿಂದ ನೋಡ್ತಾ ಇದ್ದೀರಾ ಅಂತ ನಮಗೆ ಗೊತ್ತಾಗುತ್ತೆ. ಸರ್, ದೊಡ್ಡ ದೊಡ್ಡ ಬಂಗ್ಲೆಗಳಿಗೆ, ಅಪಾರ್ಟ್ಮೆಂಟ್ಗೆ ಮಾಡುವಂತ ಈ ಒಂದು ಅಲ್ಯೂಮಿನಿಯಂ ಇಂಟೀರಿಯರ್ನ ನಿಮ್ಮ ಮನೆಗೂ ಕೂಡ ಅತಿ ಕಡಿಮೆ ಬೆಲೆಯಲ್ಲಿ ಮಾಡ್ಕೊಡ್ತೀವಿ ಸರ್. ನಿಮ್ಮ ಮನೆ ಗೃಹ ಪ್ರವೇಶಕ್ಕೆ ಬಂದವರೆಲ್ಲ ಶಾಕ್ ಆಗಬೇಕು, ಅಷ್ಟು ರಿಚ್ ಆಗಿ ಈ ಒಂದು ಅಲ್ಯೂಮಿನಿಯಂ ಇಂಟೀರಿಯರ್ಸ್ನ ಶ್ರೀ Vinayaka aluminium interiors ಮಾಡ್ಕೊಡುತ್ತೆ. ನೀವು ನನಗೆ ಮಾಡೋ ಒಂದು ಕಾಲ್ನಿಂದ ನಿಮ್ಮ ಮನೆ ಕಂಪ್ಲೀಟ್ ಲುಕ್ಕೇ ಬದಲಾಗುತ್ತೆ. ದಯವಿಟ್ಟು ಈ ಒಂದು ಕಂಪ್ಲೀಟ್ ವಿಡಿಯೋನ ನೋಡಿ ನನಗೆ ಕಾಲ್ ಮಾಡಿ. ಎಲ್ಲರಿಗೂ ನಮಸ್ಕಾರ, ನನ್ನ ಹೆಸರು ಭರತ್ ಅಂತ, Shri Vinayaka premium aluminium interiors proprietor ಮಾತಾಡ್ತಾ ಇರೋದು. ಸೊ ನಮ್ಮ ಕಂಪನಿ ಬಂದು ಸುಮಾರು ಎಂಟು ವರ್ಷದಿಂದ ನಾವು ಈ ಅಲ್ಯೂಮಿನಿಯಂ ಇಂಟೀರಿಯರ್ಸ್ನ ಮಾಡ್ತಾ ಬಂದಿದ್ದೀವಿ ಸರ್. ನಾನು ಮೊದಲನೇದಾಗಿ ನಮ್ಮ ಟಿವಿ ಯೂನಿಟ್ ಬಗ್ಗೆ ಹೇಳ್ತಾ ಹೋಗ್ತೀನಿ. ನೀವು ನನ್ನ ಬ್ಯಾಕ್ ಸೈಡ್ನಲ್ಲಿ ನೋಡ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿ, ಎಷ್ಟು ಸಿಂಪಲ್ ಆಗಿ ಟಿವಿ ಯೂನಿಟ್ನ ಡಿಸೈನ್ ಮಾಡಿದ್ದೀವಿ ಅಂತ. ಕೆಲವು ಕಸ್ಟಮರ್ ಕೇಳ್ತಾರೆ, ಸರ್ ಈ ಥರದಲ್ಲದೆ ಬೇರೆ ಥರ ನಮ್ಮ ಹತ್ರ ಇರುವಂಥ ಡಿಸೈನ್ಸ್ ಕೂಡ ಮಾಡ್ಕೊಡ್ತೀರಾ ಅಂತ ಹೇಳಿ. ಖಂಡಿತ ಮಾಡ್ಕೊಡ್ಬೋದು ಸರ್. ಆ್ಯಂಡ್ ನಾವಿಲ್ಲಿ ಏನು ನೋಡ್ತಾ ಇದ್ದೀವಿ ಬ್ಯಾಕ್ ಸೈಡಲ್ಲಿ, ಕೆಲವು ಕಸ್ಟಮರ್ಗೆ ಒಂದು ಡೌಟ್ ಇರುತ್ತೆ, ಇದ್ರ ಮೇಲೆ ಏನಾದ್ರು ನೀರು ಬಿದ್ದರೆ ಹಾಳಾಗ್ಬಿಡುತ್ತೆ ಅಥವಾ ಸ್ಕ್ರ್ಯಾಚ್ ಆಗಿಬಿಡುತ್ತೆ ಅಂತ. ಟೂ ಹಂಡ್ರೆಡ್ ಪರ್ಸೆಂಟ್ ಅದು ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ ಸರ್. ಯಾಕಂದರೆ ಇದು water proof, fire proof, termite proof ಎಲ್ಲಾನು ಇರುವಂಥದ್ದು. ಅದಕ್ಕೆ ಇದನ್ನು ನಾವು ಅಲ್ಯೂಮಿನಿಯಂ ಇಂಟೀರಿಯರ್ಸ್ ಅಂತ ಕರೆಯುವಂಥದ್ದು ಸರ್. ಇವಾಗ ಟಿ ವಿ ಯೂನಿಟ್ ಆಯಿತು. ನನ್ನ ಬ್ಯಾಕ್ ಸೈಡ್ನಲ್ಲಿ ನೀವು ನೋಡ್ತಾ ಇರ್ಬೋದು ಕಿಚನ್ ವರ್ಕ್ ಎಷ್ಟು ಲಕ್ಸುರಿಯಸ್ ಆಗಿ ಬಂದಿದೆ ಅಂತ ಹೇಳಿ. ಎರಡು ಕಲರ್ ಕಾಂಬಿನೇಷನ್ ಅಲ್ಲಿ ಮಾಡಿರುವಂಥದ್ದು. ನೀವು ಮೇಲ್ಗಡೆ ನೋಡ್ಬೋದು ಈ ಒಂದು ಶೀಟು, ಈ ತರ ಫಿನಿಶಿಂಗ್ ಶೀಟು ನಮ್ಮ ಅಲ್ಯೂಮಿನಿಯಂನಲ್ಲಿ ಬಿಟ್ಟರೆ ಯಾವುದೇ ಕಾರಣಕ್ಕೂ ವುಡ್ನಲ್ಲಿ ಸಿಗಲ್ಲ ಸರ್. ಯಾಕೆ ಅಂದರೆ ಇದನ್ನ ಮ್ಯಾಟ್ ಫಿನಿಶಿಂಗ್ ಶೀಟ್ ಅಂತ ಹೇಳ್ತೀವಿ. ಆ್ಯಂಡ್ ಕೆಳಗಡೆನೂ ಕೂಡ ನೀವು ನೋಡ್ಬೋದು, ಇದು ಕೂಡ ಮ್ಯಾಟ್ ಫಿನಿಶಿಂಗ್ ಶೀಟೇನೆ. ಮೇಜರ್ ಆಗಿ ಸರ್, ಸಿಂಕ್ ಹತ್ರ ಎಲ್ಲರಿಗೂ ಡೌಟ್ ಬರೋದೇನಂದ್ರೆ ಅತಿ ಹೆಚ್ಚು ನೀರನ್ನ ಯೂಸ್ ಮಾಡುವಂಥ ಜಾಗ ಜಾಗ ಆಗಿರೋದ್ರಿಂದ ಎಲ್ಲರಿಗೂ ಡೌಟ್ ಬರುತ್ತೆ, ನೀರು ಯೂಸ್ ಮಾಡ್ತಾ ಯೂಸ್ ಮಾಡ್ತಾ ಇದು ಹಾಳಾಗುತ್ತೆ ಅಂತ ಹೇಳಿ. ಸರ್, ನನ್ನ ಓಪನ್ ಚಾಲೆಂಜ್ ಏನು ಅಂತ ಹೇಳಿದ್ರೆ, ಇದು ಅಲ್ಯೂಮಿನಿಯಂ ಇಂಟೀರಿಯರ್ ಆಗಿರೋದ್ರಿಂದ ಯಾವುದೇ ಕಾರಣಕ್ಕೂ ನೀವು ಹತ್ತು ವರ್ಷ ಅಲ್ಲ ಸರ್, ಇಪ್ಪತ್ತು ವರ್ಷ ನೀರಿನಲ್ಲಿ ಇಟ್ಟಿದ್ರು ಕೂಡ ಇದು ಹಾಳಾಗಲ್ಲ ಸರ್. ಈಗ ನಮ್ಮ ಕಿಚನ್ ನಲ್ಲಿ ನಾವು ಏನಂತಕ್ಕೆಲ್ಲ ಪ್ರಾವಿಷನ್ ಮಾಡಿದೀವಿ ಅಂತ ನೋಡ್ತಾ ಹೋಗೋಣ ಸರ್. ಫಸ್ಟ್ಲಿ ಇಲ್ಲಿ ನಾವು ನೋಡ್ಬೋದು ಡಸ್ಟ್ಬಿನ್ಗೆ ಪ್ರಾವಿಷನ್ ಕೊಟ್ಟಿದ್ದೀವಿ ಸಿಂಕ್ ಕೆಳಗಡೆ. ಅಂಡ್ ಇಲ್ಲಿ ಎಸ್ ಎಸ್ ಬ್ಯಾಸ್ಕೆಟ್ಸ್ನ ಯೂಸ್ ಮಾಡಿದೀವಿ, ಸೆಟ್ ಆಫ್ ತ್ರೀ. ಆ್ಯಂಡ್ ಇಲ್ಲಿ ಈ ಡೋರ್ನ ಓಪನ್ ಮಾಡಿದ್ರೆ ರಿಮೂವಬಲ್ ಶೆಲ್ಫನ್ನು ಕೊಟ್ಟಿದ್ದೀವಿ ಸರ್. ಚೀಲ ಏನಾದ್ರು ಇತ್ತಂತ ಹೇಳಿದ್ರೆ ಇದನ್ನು ಓಪನ್ ಮಾಡಿ ಚೀಲನ ಒಳಗಡೆ ಇಟ್ಟು ಆ್ಯಂಡ್ ಇಡ್ಬೋದು, ಕ್ಲೋಸ್ ಮಾಡ್ಬೋದು ಈ ಥರ. ಆ್ಯಂಡ್ ಎಲ್ಲರಿಗೂ ಒಂದು ಡೌಟ್ ಏನು ಅಂತ ಹೇಳಿದ್ರೆ ಈ ಕಾರ್ನರ್ ಸ್ಪೇಸ್ನ ಹೇಗೆ ಯುಟಿಲೈಸ್ ಮಾಡ್ಬೋದು ಅಂತ ಹೇಳಿ ನೋಡ್ಬೋದು. ಮ್ಯಾಜಿಕ್ ಕಾರ್ನರ್ ಕಾರ್ನರನ್ನು ಯೂಸ್ ಮಾಡಿದ್ದೀವಿ ನಾವು. ಏನು ಐಟಮ್ಸ್ ಇದೆ ಅದನ್ನೆಲ್ಲ ಇಟ್ಬಿಟ್ಟು ಹೀಗೆ ಪುಷ್ ಮಾಡಿದರೆ ಸಾಕು, ಈಸಿಯಾಗಿ ಒಳಗೋಗುತ್ತೆ, ಆ ಸ್ಪೇಸ್ ಕೂಡ ಸೇವ್ ಆಗುತ್ತೆ. ಇಲ್ಲಿ ನಾವು ಟ್ಯಾಂಡಮ್ ಬ್ಯಾಸ್ಕೆಟ್ಸ್ ಅಂತ ಹೇಳ್ತೀವಿ. ಲೈಕ್ ನೋಡ್ಬೋದು ಇಲ್ಲಿ ಪಿ ವಿ ಸಿ ಟ್ರೇನ ಯೂಸ್ ಮಾಡಿದ್ದೀವಿ, ರಿಮೂವಬಲ್ ಟ್ರೇ. ಸ್ಪೂನ್ಸು ಸೌಟ್ಸ್ ಎಲ್ಲ ಇಟ್ಕೊಂಡು ಆರಾಮಾಗಿ ಕ್ಲೀನ್ ಮಾಡ್ಕೊಳ್ಬೋದು ಓಪನ್ ಮಾಡಿ ಕೂಡ. ಇಲ್ಲಿ ನಾವು ನೋಡೋದಾದ್ರೆ ಸರ್, ಇದನ್ನ ವಿಕರ್ ಬ್ಯಾಸ್ಕೆಟ್ ಅಂತ ಹೇಳಿ ಕರಿತೀವಿ. ಏನು ವಿಕರ್ ಬ್ಯಾಸ್ಕೆಟ್ ಅಂದ್ರೆ dry vegetables such as onion, potato, ಈರುಳ್ಳಿ, ಬೆಳ್ಳುಳ್ಳಿ ಇದನ್ನೆಲ್ಲ ಇಟ್ಕೊಳ್ಬೋದು. ಆ್ಯಂಡ್ ಇಲ್ಲಿ ಓಪನ್ ಬ್ರೇಕ್ಫಾಸ್ಟ್ ಕೌಂಟರ್ ಇದೆ. ಸೊ ನಾವು ನೋಡ್ಬೋದು ಇಲ್ಲಿ ಏನಾದರೂ ಪಿಂಗಾಣಿ ಐಟಮ್ಸ್ನೆಲ್ಲ ಶೋಗೆ ಇಟ್ಕೊಳ್ಬೋದು. ಇದನ್ನ ಗ್ರಾಸರಿ ಬಾಕ್ಸ್ ಅಂತ ಹೇಳ್ತೀವಿ ಸರ್. ಲೈಕ್ ಇಲ್ಲಿ ಒಳಗೆ ನಾವು ನೋಡೋದಾದ್ರೆ ಲೈಟ್ಸ್ಗೆಲ್ಲ ಪ್ರಾವಿಷನ್ನ ಕೊಟ್ಟಿದ್ದೀವಿ.
ಸೊ ಶೆಲ್ಫ್ ಇದೆ ಸರ್. ಕಿಚನಲ್ಲೇ ಸ್ಟೋರೇಜ್ಗೆ ಅಂತ ಹೇಳಿ ತುಂಬ ಕೇಳ್ತಾ ಇರ್ತಾರೆ. ನೀವು ಇಲ್ಲಿ ನೋಡ್ಬೋದು, ಒಬ್ರು ನಿಂತ್ಕೊಳ್ಳೋ ಜಾಗದಲ್ಲಿ ಎಷ್ಟು ಬ್ಯೂಟಿಫುಲ್ ಆಗಿ ಈ ಯೂನಿಟ್ನ ಡಿಸೈನ್ ಮಾಡಿದೀವಿ ಅಂತ. ಸೊ ಇದನ್ನ ಪ್ಯಾಂಟ್ರಿ ಯೂನಿಟ್ ಅಂತ ಹೇಳ್ತೀವಿ. ಇದರಲ್ಲಿ ನಾವು daily usage such as coffee ಪುಡಿ, ಟೀ ಪುಡಿ, ಧನಿಯಾ ಪೌಡರು, ಅದು ಇದು ಎಲ್ಲಾನು ಇಟ್ಕೊಳ್ಬೋದು ಸರ್. ನಾವು ನೆಕ್ಸ್ಟ್ ನೋಡೋದಾದ್ರೆ ವಾರ್ಡ್ರೂಬ್ಸ್ನ ನೋಡ್ಬೋದು. ಗೋಲ್ಡ್, ಪ್ಲಾಟಿನಮ್, ಡೈಮಂಡ್ the ಮೂರ್ ಕ್ಯಾಟಗರಿ ಆಫ್ ವರ್ಕ್ ನಮ್ಮ ಹತ್ರ ಇದೆ. ಅದನ್ನ ಎಕ್ಸ್ಪ್ಲೈನ್ ಮಾಡ್ತೀನಿ. ಅದನ್ನ ಎಕ್ಸ್ಪ್ಲೈನ್ ಮಾಡೋಕ್ಕಿಂತ ಮುಂಚೆ ಸರ್, ಸ್ಟಡಿ ಯೂನಿಟ್ನ ನೀವು ನೋಡ್ಬೋದು ನನ್ನ ಬ್ಯಾಕ್ ಸೈಡಲ್ಲಿ. ತುಂಬ ಸಿಂಪಲ್ ಆಗಿ, ತುಂಬ ನೀಟ್ ಆ್ಯಂಡ್ ಕ್ಲಿಯರ್ ಆಗಿ ಡಿಸೈನ್ ಮಾಡಿರುವಂಥದ್ದು. ಈಗ ನಾವಿಲ್ಲಿ ನೋಡೋದಾದ್ರೆ ಸರ್, ಗೋಲ್ಡ್ ವರ್ಕ್ ಇದೆ. ಏನು ಗೋಲ್ಡ್ ವರ್ಕ್ ಅಂತ ಹೇಳಿದ್ರೆ, each and everything wardrobes, doors ಎಲ್ಲ ಬಂದು ಸಿಂಗಲ್ ಸೈಡ್ ಶೀಟ್ ವರ್ಕ್ ಇರುತ್ತೆ. ಅದಕ್ಕೆ ಗೋಲ್ಡ್ ಕ್ಯಾಟಗರಿಗೆ ನಾವು ಇಟ್ಟಿದ್ದೀವಿ. ಆ್ಯಂಡ್ ಪ್ಲಾಟಿನಮ್ ಪ್ಲಾಟಿನಮ್ ಅಂತ ಹೇಳಿದ್ರೆ ಡೋರ್ಸಿಗೆಲ್ಲ ಡಬಲ್ ಸೈಡ್ ಶೀಟ್ ವರ್ಕ್ ಇರುತ್ತೆ. ಲೈಕ್ ತುಂಬ ಫಿನಿಶಿಂಗ್ ತುಂಬ ಚೆನ್ನಾಗಿ ಬರುತ್ತೆ. ಆ ಕಾರಣಕ್ಕೆ ಡೋರ್ಸಿಗೆ ಡಬಲ್ ಸೈಡ್ ಶೀಟ್ನ ಯೂಸ್ ಮಾಡಿರುವಂಥದ್ದು. ಡೈಮಂಡ್ ಅಂತ ಹೇಳಿದ್ರೆ ನೀವು ಇಲ್ಲಿ ನೋಡ್ತಾ ಇರ್ಬೋದು ಸರ್, ಎಷ್ಟು ಬ್ಯೂಟಿಫುಲ್ ಆಗಿ ಈ ಸ್ಲೈಡಿಂಗ್ ವಾರ್ಡ್ರೋಬ್ ಬಂದಿದೆ ಅಂತ ಹೇಳಿ. ತುಂಬಾ ಎಲೆಗೆಂಟ್ ಲುಕ್ ಕೊಡುತ್ತೆ ಸರ್. ಡೋರ್ಸ್ ಇಂದ ಹಿಡಿದು ಶೆಲ್ಫ್, ಪಾರ್ಟಿಷನ್ಸ್ ಎಲ್ಲಾನು ಕೂಡ sir double side sheet work ಬಂದ್ಬಿಡುತ್ತೆ. ಸೊ ಅದಕ್ಕೋಸ್ಕರ ಇದನ್ನ ಡೈಮಂಡ್ ಅಂತ ಹೇಳಿ ಕ್ಯಾಟಗರೈಸ್ ಮಾಡಿದೀವಿ. ಇದು ವಾರ್ಡ್ರೋಬ್ನ ಒಂದು ಡಿಸೈನ್ ಸರ್. ಸರ್, ನಾವು ನೆಕ್ಸ್ಟ್ ನೋಡೋದಾದ್ರೆ ಇಲ್ಲೊಂದು ಡ್ರೆಸ್ಸಿಂಗ್ ಯೂನಿಟ್ನ ನೋಡ್ಬೋದು. ಹಾಫ್ ಮೂನ್ ತರ ಮಿರರ್ನ ಕಟ್ ಮಾಡಿಸಿ ಫಿಕ್ಸ್ ಮಾಡಿರುವಂಥದ್ದು. ಅಂಡ್ ಅಗೇನ್ ಅದ್ರ ಆಪೋಸಿಟ್ ಸೈಡಲ್ಲಿ ಇನ್ನೊಂದು ಡ್ರೆಸ್ಸಿಂಗ್ ಯೂನಿಟ್ ಇದೆ. ಇದರಲ್ಲಿ ಏನು ವಿಶೇಷತೆ ಅಂದರೆ ಸ್ಟೋರೇಜ್ ಸಿಗುತ್ತೆ ನಮಗೆ, ಲೈಕ್ ಸಚ್ ಆಸ್ ಕಾಸ್ಮೆಟಿಕ್ಸ್ ಐಟಮ್ಸ್ನೆಲ್ಲ ಇಟ್ಕೊಳ್ಳೋದಕ್ಕೆ. ಆ್ಯಂಡ್ ಇಲ್ಲೂ ಕೂಡ ಒಂದು ಸಿಂಪಲ್ ಆಗಿರೋ ಡ್ರೆಸ್ಸಿಂಗ್ ಯೂನಿಟ್ನ ಡಿಸೈನ್ ಮಾಡಿದ್ದೀವಿ ಸರ್. ಈಗ ನೀವು ದೇವ್ರ ಮನೆ ಏನು ನೋಡ್ತಾ ಇದ್ದೀರಾ, ಇದನ್ನ ಕಂಪ್ಲೀಟ್ ಆಗಿ ವುಡ್ಡಲ್ಲೇ ಮಾಡಿರೋದು ಅಂತ ಅನ್ಕೊಂತಾ ಇದ್ದೀರಾ ಅನ್ಸುತ್ತೆ. ಬಟ್ ಡೆಫಿನೆಟ್ಲಿ ಇಲ್ಲ ಸರ್, ಇದನ್ನ ಕಂಪ್ಲೀಟ್ ಆಗಿ ಅಲ್ಯೂಮಿನಿಯಂ ಅಲ್ಲಿ ಮಾಡಿರೋದು. ಈ ಒಂದು ವುಡನ್ ಕಲರ್ ಶೀಟ್ ನೀವೇನು ನೋಡ್ತಾ ಇದ್ದೀರಾ, ಇದು ಡೆಫಿನೆಟ್ಲಿ ವುಡ್ ಅಲ್ಲ, A C P sheet. So ನೀವು ಇಲ್ಲೇನು ನೋಡ್ತಾ ಇದ್ದೀರಾ, ದೇವ್ರ ಮನೆಯಲ್ಲಿ ಲೈಕ್ ಬೆಂಕಿ ಬಿದ್ದರೆ ಏನಾದರೂ ಹಾಳಾಗ್ಬಿಡುತ್ತೆ, ಆಯಿಲ್ ಏನಾದ್ರು ಬಿದ್ದರೆ ಹಾಳಾಗ್ಬಿಡುತ್ತೆ ಅಂತ ನೀವು ಅನ್ಕೊಂಡಿದ್ದೀರಾ. ಡೆಫಿನೆಟ್ಲಿ ಇಲ್ಲ ಸರ್. ಯಾಕಂದ್ರೆ ಇದು ಫೈರ್ ಪ್ರೂಫ್ ಆಗಿರೋದ್ರಿಂದ ಯಾವುದೇ ಕಾರಣಕ್ಕೂ ಏನು ಪ್ರಾಬ್ಲಮ್ ಆಗಲ್ಲ. ಇದಲ್ಲದೆ ದೊಡ್ಡದು ಪೂಜಾ ರೂಮ್ಸ್ ಬೇಕು ಅಂತ ಹೇಳಿದ್ರು ಕೂಡ ಡೆಫಿನೆಟ್ಲಿ ಡಿಸೈನ್ ಮಾಡ್ಬೋದು ಸರ್. ಆಮೇಲೆ ಇದರಲ್ಲಿ ಇನ್ನೊಂದು the major advantage ಏನು ಅಂತ ಹೇಳಿದ್ರೆ ಸರ್, ಈ ಅಲ್ ಈ ಒಂದು ಅಲ್ಯೂಮಿನಿಯಂ ಇಂಟೀರಿಯರ್ಸ್ನ ಸರ್ ಲಾಸ್ಟಲ್ಲಿ ನಿಮ್ಗೆ ಯಾವತ್ತೋ ಒಂದು ದಿವಸ ಬೇಜಾರಾಯಿತು ಅಂದ್ರೆ ಕಿತ್ತಿದ್ದನ್ನ ನೀವು ವಾಪಸ್ ಗುಜ್ರಿಗೆ ಹಾಕಿದ್ರು ಕೂಡ ನಿಮಗೆ ನೀವು ಯೂಸ್ ಮಾ ನೀವು ಸ್ಪೆಂಡ್ ಮಾಡಿರೋ ಅಮೌಂಟಲ್ಲಿ around sixty percent of the amount ಬಂದ್ಬಿಡುತ್ತೆ. ಆ್ಯಂಡ್ ಇನ್ನೊಂದು ಅಡ್ವಾಂಟೇಜ್ ಏನು ಅಂತ ಹೇಳಿದ್ರೆ, ಆಫ್ಟರ್ ಫೈವ್ ಇಯರ್ಸು ಸರ್, ಈಗಿನ ಏನು ನೀವು ಕಲರ್ಸ್ ನೋಡ್ತಾ ಇದ್ದೀರಾ, ಒಂದು ಐದು ವರ್ಷ ಆದಮೇಲೆ ನೀವೇನಾದ್ರು ಈ ಕಲರ್ನ ಚೇಂಜ್ ಮಾಡಿಸ್ಬೇಕು ಅಂತ ಹೇಳಿದ್ರೆ ಇದನ್ನ ತೆಗೆದು ಸ್ಕ್ರ್ಯಾಪ್ಗೆ ಹಾಕಿದ್ರೆ ನಿಮಗೆ ಒಂದು ಒಂದಷ್ಟು ಅಮೌಂಟ್ ಸಿಗುತ್ತೆ. ಅದ್ರ ಮೇಲೆ ಇನ್ನೊಂದು ಸ್ವಲ್ಪ ಅಮೌಂಟ್ನ ಹಾಕಿ ಮತ್ತೆ ನೀವು ಶೀಟ್ಸ್ ಕಲರ್ಸ್ ಕೂಡ ಚೇಂಜ್ ಮಾಡಿಸ್ಕೋಬೋದು. ಆದರೆ ಈ ಥರ ಅಡ್ವಾಂಟೇಜು ಯಾವುದೇ ಕಾರಣಕ್ಕೂ ಬೇರೆ ಇಂಟೀರಿಯರ್ಸ್ನಲ್ಲಿ ಸಿಗಲ್ಲ. ನೀವು ಯಾಕೆ ವಿನಾಯಕ ಅಲ್ಯೂಮಿನಿಯಂ ಇಂಟೀರಿಯರ್ಸ್ ಹತ್ರನೇ ಕೆಲಸ ಮಾಡಿಸ್ಬೇಕು ಅಂತ ಕೇಳ್ತಾ ಇದ್ದೀರಾ? ಡೆಫಿನೆಟ್ಲಿ ಸರ್, ಅದಕ್ಕೆ ಉತ್ತರನೇ ಇದು sir. The one and only company agreement based work ಮಾಡ್ತಾ ಇರುವಂಥ ಏಕೈಕ ಕಂಪನಿ ನಮ್ಮ ವಿನಾಯಕ ಅಲ್ಯೂಮಿನಿಯಂ ಇಂಟೀರಿಯರ್ಸ್ನ ಕಂಪನಿ ಅಂತ ಹೇಳ್ಬೋದು. The first document quotation sheet ಮತ್ತೆ ನಾವೇನು ಮೆಟೀರಿಯಲ್ಸ್ ಯೂಸ್ ಮಾಡ್ತೀವಿ ಅಂತ. ಸೆಕೆಂಡ್ ಬಂದು ಒಂದು ಫಾರ್ಮಲ್ ಅಗ್ರಿಮೆಂಟ್ ಆಗುತ್ತೆ ಸರ್, ಯಾಕೆ ಏನು ಕ್ಯಾಶ್ ರಿಲೇಟೆಡು, ಯಾವ್ಯಾವ ಸ್ಟೇಜಲ್ಲಿ ಏನೇನು ಪೇಮೆಂಟ್ ಕೊಡಬೇಕು ಅಂತ ಹೇಳಿ. At last sir, Vinayaka aluminium interiors ಕಡೆಯಿಂದನೇ ಇಷ್ಟೆಲ್ಲ ಗ್ಯಾರಂಟಿ ವಾರಂಟಿ ಕೊಡ್ತಾ ಇದೀವಿ. ಬರೀ ಬಾಯಿ ಮಾತಿಗಲ್ಲ ಸರ್, ವಿತ್ ಸರ್ಟಿಫಿಕೇಟ್ ಕೊಡ್ತಾ ಇದೀವಿ, ಗ್ಯಾರಂಟಿ ಸರ್ಟಿಫಿಕೇಟು. ಅದರಲ್ಲಿ ಹತ್ತು ವರ್ಷ ಎ ಸಿ ಪಿಗಿರುತ್ತೆ, ಲೈಫ್ ಟೈಮ್ ವಾರಂಟಿ ಅಲ್ಯೂಮಿನಿಯಂಗಿರುತ್ತೆ, ಟೆಕ್ನಿಕಲ್ ವಾರಂಟಿ ಐದು ವರ್ಷ ಇರುತ್ತೆ ಸರ್. ಅಂದರೆ ಐದು ವರ್ಷದಲ್ಲಿ ನಿಮ್ಗೆ ಯಾವುದೇ ಥರ ಟೆಕ್ನಿಕಲ್ ಪ್ರಾಬ್ಲಮ್ ಬಂದರೂ ವಿನಾಯಕ ಅಲ್ಯೂಮಿನಿಯಂ ಇಂಟೀರಿಯರ್ಸ್ ಅವ್ರು ಬಂದು ಫ್ರೀಯಾಗಿ ಕ್ಲಿಯರ್ ಮಾಡಿಕೊಡ್ತಾರೆ ಸರ್. ಪ್ರೈಸ್ ವಿಚಾರಕ್ಕೆ ಅಂತ ನೀವು ಬಂದರೆ ವಾರ್ಡ್ರೂಬ್ಸ್ ಎಲ್ಲ ಪರ್ ಸ್ಕ್ವೇರ್ ಫೀಟ್ ತೌಸಂಡ್ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ಕಿಚನ್ ಎಲ್ಲ per square feet nine hundred ರುಪೀಸಿಂದ start ಆಗುತ್ತೆ. ಲಾಫ್ಟ್ ಬಂದು ಸೆವೆನ್ ಹಂಡ್ರೆಡಿಂದ ಸ್ಟಾರ್ಟ್ ಆಗುತ್ತೆ. ಸೊ ಓವರ್ ಆಲ್ ಕೆಲಸ ನೀವು ನಮಗೆ ಕೊಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಒಳ್ಳೆ ಬೆಸ್ಟ್ ಪ್ರೈಸಲ್ಲೇ ಮಾಡ್ಕೊಡೋಣ ಸರ್, ಖಂಡಿತ ಸರ್. ನಮ್ಮ ಆಫೀಸ್ ಬಂದು ಮಾಗಡಿ ರೋಡ್, ಬ್ಯಾಡ್ರಳ್ಳಿ, ಭರತ್ ನಗರ್ ಸೆಕೆಂಡ್ ಸ್ಟೇಜಲ್ಲಿ ಲೊಕೇಟ್ ಆಗಿದೆ. ಸೊ ನಮ್ಮ ಆಫೀಸ್ ಟೈಮಿಂಗ್ಸ್ ಬಂದ್ಬಿಟ್ಟು from nine to seven Monday to Saturday ಇರುತ್ತೆ. ಸಂಡೇಸು ಹಾಫ್ ಡೇ ಓಪನ್ ಇರುತ್ತೆ. ಯಾವಾಗ ಬೇಕಾದರೂ ಬಂದು ಆಫೀಸ್ನ ವಿಸಿಟ್ ಮಾಡ್ಬೋದು.
ಅಲ್ಯೂಮಿನಿಯಂ ನಮಗೆ ಲೈಫ್ ಟೈಮ್ ಸರ್. ಅದು ಅದು ವುಡ್ ಥರ ನಿಮಗೆ ಹುಳ ಬರೋದಾಗಲಿ ಆ ಥರ ಏನೂ ತೊಂದರೆ ಆಗೋದಿಲ್ಲ. ಮತ್ತೇನು ನಾವು ಕಿಚನಲ್ಲಿ ಅಂದರೆ ನೀರು ಆಡ್ತಾ ಇರುತ್ತೆ, ನೀರು ಬಿದ್ದೇ ಇರುತ್ತೆ. ನೀವು ಎಲ್ಲೇ ಮರ ತೊಗೊಂಡ್ರು ಅಲ್ಲಿ ಕಿಚನಲ್ಲಿ ನೀರು ಇದಾಗುತ್ತೆ. ಅಲ್ಯೂಮಿನಿಯಮಲ್ಲಿ ಆ ಥರ ಇಲ್ಲ. ಅದೊಂದು ಅಡ್ವಾಂಟೇಜ್ ಇತ್ತು ಅಂದ್ಬಿಟ್ಟು ನಾವು ಅಲ್ಯೂಮಿನಿಯಮ್ಗೆ ಹೋದೆವು. ಮತ್ತು ವುಡ್ಡು ಮತ್ತು ಅಲ್ಯೂಮಿನಿಯಂ ಕಂಪೇರ್ ಮಾಡಿದ್ರೆ ಅಲ್ಯೂಮಿನಿಯಂ ಸ್ವಲ್ಪ ನಿಮಗೆ ಕಮ್ಮಿ ಬಜೆಟ್ ಆಗುತ್ತೆ. ಆದ್ದರಿಂದ ಅಲ್ಯೂಮಿನಿಯಮ್ಗೆ ಹೋದ ಸರ್ ನಾವು.
ಬಾಳಿಕೆನೂ ಚೆನ್ನಾಗಿ ಬರುತ್ತೆ.
ಬಾಳಿಕೆನೂ ಬರುತ್ತೆ, ಲೈಫ್ ಟೈಮ್ ನಿಮಗೆ ಯಾವುದೇ ತೊಂದರೆ ಇರಲ್ಲ. ಆದ್ದರಿಂದ ಅಲ್ಯೂಮಿನಿಯಮ್ಗೆ ನಾವು ರೆಫರ್ ಮಾಡಿದೆ.
ಸೊ ವರ್ಕ್ ಫಿನಿಶಲ್ಲಿ ಯಾವ ಥರ ಬರುತ್ತೆ?
ವರ್ಕ್ ಫಿನಿಶು ವಿನಾಯಕ ಇಂಟೀರಿಯರು ತುಂಬ ಚೆನ್ನಾಗಿ ಮಾಡ್ತಾರೆ. ಅವ್ರ ಕ ಲೇಬರ್ಸ್ ಎಲ್ಲ ಕ್ವಾಲಿಫೈಡ್ ಇದ್ದಾರೆ. ತುಂಬ ಚೆನ್ನಾಗಿದೆ, ಮಾಡಿಸ್ಬೋದು, ಏನೂ ತೊಂದರೆ ಇಲ್ಲ.